ನಮಸ್ಕಾರ ವೀಕ್ಷಕರೇ, ನೆಲಸಿರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅಡಿಕೆಗೆ ಬೇರೆ ಯಾವ ಪರ್ಯಾಯ ಬೆಳೆಯನ್ನ ಬೆಳಿಬಹುದು ಅನ್ನುವಂಥ ವಿಡಿಯೋ ಸರಣಿಯನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಇದರ ಭಾಗವಾಗಿ ಸಿದ್ದಾಪುರ ತಾಲೂಕಿನ Karkisaval Dinesh ಹೆಗಡೆ ಅವರ ಒಂದು ಜಮೀನಿಗೆ ಬಂದಿದ್ದೇವೆ. ಇವರು ಅಡಿಕೆಯನ್ನು ಹೊರತುಪಡಿಸಿ ಅದರೊಟ್ಟಿಗೆ ದಾಲ್ಚಿನ್ನಿ, ಯಾಲಕ್ಕಿ, ಲಿಂಬು ಈ ಥರ ವಿಭಿನ್ನ ಪ್ರಯೋಗಗಳನ್ನು ಮಾಡಿದ್ದಾರೆ. ನಮಸ್ಕಾರ ದಿನೇಶ್ ಹೆಗಡೆ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ನಮ್ಮ Sirsi, ಸಿದ್ದಾಪುರ, ಯಲ್ಲಾಪುರ ಭಾಗದಲ್ಲಿ ಅಡಿಕೆಗೆ ಪರ್ಯಾಯವಾಗಿ ಯಾವ ಬೆಳೆಯನ್ನ ಬೆಳಿಬಹುದು ಮತ್ತೆ ನಮಗಿರುವಂತ ಭೂಮಿಯನ್ನ ಯಾವ ರೀತಿಯಾಗಿ ಬಳಸ್ಕೊಳ್ಬಹುದು?
ನೀವು ಈ ಜಮೀನಲ್ಲಿದ್ದೀರಾ ಈಗ.
ಹೌದು.
ಇದು ಕಂಪ್ಲೀಟ್ ಇಳಿಜಾರು ಪ್ರದೇಶ.
ಹಾ.
ನಮ್ಮದು ಈ ಭೂಮಿ ಹೇಗಿತ್ತಪ್ಪ ಕೇಳಿದರೆ ಬರೀ ಹುಲ್ಲು ಮಾತ್ರ, ಮತ್ತು ಅಡಿಕೆಗೆ ಬೇಕೇ ಸೊಪ್ಪು ತಗೊಳ್ಳಿಕ್ಕೆ ಇದ್ದಂಥ ಜಾಗ.
ಹ್ಮ್. ಹ್ಮ್.
ಈ ಜಾಗದಲ್ಲಿ ನಾವು ಇದ್ದ ಜಾಗವನ್ನು ಹೇಗೆ ಯುಟಿಲೈಸ್ ಮಾಡ್ಕೊಳ್ಳುವ
ಹ್ಮ್.
ವಿಚಾರ ಮಾಡಿದಾಗ ನಮಗೆ ತೋಟಗಾರಿಕಾ ಇಲಾಖೆ Mahabaleshwar B S Mahabaleshwar A H O ಇದ್ದರು.
ಹ್ಮ್.
ಅವರು ಇಲ್ಲಿ ಮೊದಲಿಗೆ
ಹ್ಮ್.
ಸಿಲ್ವರ್ ಓಕನ್ನು ಹಾಕಿ ಕಾಳುಮೆಣಸು ಬೆಳುವ ಅಂತ ಹೇಳಿದ್ರು.
ಹ್ಮ್. ಈ ಗುಡ್ಡದ ಇಳಿಜಾರಿನಲ್ಲಿ.
ಈ ಗುಡ್ಡದ ಇಳಿಜಾರಿನಲ್ಲೇ.
ಹಾ.
ಅದೇ ಪೂರಕವಾಗಿ ನಾವು ಹದಿನೈದು ಬ ಹನ್ನೆರಡರ ಸಾಲಿಗೆ ಸಾಲಿಗೆ ಹನ್ನೆರಡು, ಮೇಲಿನ ಸಾಲಿಗೆ ಹದಿನೈದು,
ಹ್ಮ್. ಹ್ಮ್.
ಆ ಬಿಡ್ತಿನಲ್ಲಿ ನಾವು ಸಿಲ್ವರ್ ಓಕನ್ನು ಕಾನ್ಸೆಪ್ಟು ಒಂದು ಸಾವಿರದ ಒಂದುನೂರ ಹನ್ನೊಂದು
ಹ್ಮ್. ಹ್ಮ್.
ಮಾಡ್ಕೊಬಂದ್ವಿ.
ಹ್ಮ್.
ಅನಂತರದಲ್ಲಿ ಬರೀತಾ ಇದನ್ನು ಒಂದೇ ಮಾಡಿದರೆ ಸಾಕಾಗಲ್ಲ ಅಂಥೇಳಿ ನಾವು ಇದನ್ನು ಹಿಟಾಚಿ ತಂದು
ಹ್ಮ್. ಹ್ಮ್.
ಸಿಲ್ವರ್ ಓಕಿಗೆ ಮೂರು ಅಡಿಯನ್ನು ಬಿಟ್ಟು ಲೆವೆಲ್ ಮಾಡಿ ಒಂದು ಹಿಟಾಚಿ ಹೋಗೋ ಹಾಗೆ ಮಾಡ್ಕೊಂಡ್ವಿ.
ಹ್ಮ್. ಹ್ಮ್.
ಮಾಡ್ಕೊಂಡ ನಂತರ ಅದಕ್ಕೆ ಎರಡು ಏನು ದರೆ ಬಂತಲ್ಲ, ಅಲ್ಲಿ ಮತ್ತೊಂದು ಬಕೆಟ್ ಮಣ್ಣು ತೆಗೆದ ಮೇಲೆ ಹಾಕಿ ಅಲ್ಲಿ ಎರಡು ಸಾಲು, ಕೆಳಗೆ ಎರಡು ಸಾಲು ನಾವು ಅನಾನಸನ್ನು ಬೆಳೆದ್ವಿ
ಸರಿ. ಹ್ಮ್. ಹ್ಮ್. ಈ ಗುಡ್ಡದ ಇಳಿಜಾರಲ್ಲಿ ಅನಾನಸನ್ನು ಬೆಳೆದ್ವಿ.
ಈ ಗುಡ್ಡದ ಇಳಿಜಾರಲ್ಲೇ.
ಹ್ಮ್.
ಆ ಬೆಳಿಬೇಕಿದ್ರೆ ಕೃಷಿ ಇಲಾಖೆಯಿಂದ ಕೃಷಿ ಹೊಂಡವನ್ನು ನಾವು ಮೇಲ್ ಮಾಡ್ಕೊಂಡ್ವಿ.
ಹ್ಮ್. ಹ್ಮ್. ಹ್ಮ್.
ಇದಕ್ಕೆ ಪೂರಕವಾಗಿ ಬುಡದಲ್ಲಿ, ಮಧ್ಯದಲ್ಲಿ, ಟಾಪಲ್ಲಿ ನಾವೆಲ್ಲ ಅದಕ್ಕೆ ರೋಡನ್ನು ವ್ಯವಸ್ಥೆಯನ್ನು ಮಾಡ್ಕೊಂಡ್ವಿ.
ಹ್ಮ್. ಸರಿ.
ಮಾಡ್ಕೊಂಡ ನಂತರ ನೀರು ಬೋರ್ ಹೊಡೆಸಿದ್ವಿ, ನೀರು ಬಿತ್ತು.
ಹ್ಮ್.
ನೀರಿನ ಆಶ್ರಯ ಸಿಕ್ಕಿದ ನಂತರ ನಾವು ಅನಾನಸ್ ಹಾಕೇ ಬಿಡುವ ಅಂತೇಳಿ ಹಾಕಿದ್ವಿ.
ಹ್ಮ್. ಹ್ಮ್.
ಹಾಕಿದ ನಂತರ ಮೊದಲನೇ ಈಲ್ಡ್ ಬಂತು.
ಹ್ಮ್.
ಎರಡನೇ ಈಲ್ಡ್ಲಿ Covid, Corona time.
Covid, corona time. ಹ್ಮ್.
ಹಾಗಾಗಿ ಇದ್ರ ಭಾಳ ನುಕ್ಸಾನ್ ಆಗ್ತದೆ ಹೇಳೋ ಒಂದು ನಮಗೆ ಅರಿವು ಬಂದ ನಂತರ
ಹ್ಮ್. ಹ್ಮ್. ಹ್ಮ್.
ಅಡಿಕೆಯನ್ನು ಮಧ್ಯೆ ಹಾಕ್ಬಿಡುವ, ಅಡಿಕೆ ಹಾಕ್ಕೊಂಡ್ವಿ.
ಹ್ಮ್. ಹ್ಮ್. ಹ್ಮ್.
ಅಡಿಕೆ ಹಾಕಬೇಕಿದ್ರೆ ಅಡಿಕೆಗೆ ಒಂದೇ ಪರ್ಯಾಯವಾಗಿ ಮತ್ತೊಂದು ಏನಾದ್ರು ಇರಲಿ, ಕಾಳುಮೆಣಸಂಚು ಅಂತೂ ನಾವು ಇದೆ, ಅದಕ್ಕೆ ಪೂರಕವಾಗಿ ವರ್ಡ್ ಇದಕ್ಕೆ ಶಾಕಾಹಾರ ಇರಲಿ ಮಾಂಸಾಹಾರ ಇರಲಿ ಅದಕ್ಕೆ ಸಾಂಬಾರು ಬೆಳೆ ಬೇಕೇ ಬೇಕು.
ಹ್ಮ್. ಇದೆ, ಕಾಳುಮೆಣಸು ಇದೆ. ಹಾ. ಹ್ಮ್. ಹ್ಮ್. ಬೇಕೇ ಬೇಕು.
ಸಾಂಬಾರು ಬೆಳೆ ಎಲ್ಲರಿಗೂ ಬೇಕಾಗಿರೋದು ದಾಲ್ಚಿನ್ನಿ.
ಹ್ಮ್.
ದಾಲ್ಚಿನ್ನಿ ಪೂರಕವಾಗಿ ನಮ್ಮ ಕಾಡಲ್ಲೂ ಬೆಳೀತಾ ಇದೆ.
ಹ್ಮ್.
ಅದನ್ನು ಇಲ್ಲೇ ನಾವು ಕೃಷಿ ಅಂತ ಮಾಡಬಾರ್ದು ಹೇಳೋ ಒಂದು ಮನಸ್ಥಿತಿಯಲ್ಲಿ ನಾವೇನು ಸಿಲ್ವರ್ ಓಕನ್ನು ಹನ್ನೆರಡು ಅಡಿ ಹಾಕಿದ್ವಿ, ಆರು ಅಡಿಗೆ ಅಂತ ಅದು ಎರಡರ ಮಧ್ಯೆ ಆರು ಅಡಿಗೆ ಒಂದರಂತಾನೆ ದಾಲ್ಚಿನ್ನಿಯನ್ನು ಹಾಕೋತ ಬಂದ್ವಿ.
ಹ್ಮ್. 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 ಹ್ಮ್.
ಉಳಿದ ಜಾಗದಲ್ಲಿ ಒಂದು ಸಾವಿರದ ಮೇಲಿದೆ ಈಗ ಹಾಕ್ಕೊಂಡು ಈಗ ಮೂರನೇ ಬೆಳೆ ನಮ್ಮದು ಈಗ ಕಟಾವಿಗೆ ಬಂದಿದೆ.
ಹ್ಮ್. ಹ್ಮ್.
ಇದೇ ರೀತಿ ನಾವು ಅದಕ್ಕೆ ನೀರಾವರಿ ಆಗಲಿ ಗೊಬ್ಬರಗಳನ್ನಲ್ಲಿ ನಾವು ಅದನ್ನು ಹನಿ ನೀರಾವರಿ ಇದರೊಳಗೆ ಇದು ಮಾಡ್ಕೊಳ್ತಾ ಬರ್ತಾಯಿದ್ದೀವಿ.
ಹ್ಮ್. ಹ್ಮ್.
ಆದರೆ ನೀರು ಕೊಡ್ತಾ ಇದ್ದೇವೆ ಗೊಬ್ಬರಗಳನ್ನು ಅದರೊಳಗಲ್ಲ, ಗೊಬ್ಬರ ನಾವು ನಮ್ಮ ವರ್ಮಿ ಕಾಂಪೋಸ್ಟ್ ಇದರಿಂದನೇ ನಾವು ಮಾಡ್ಕೊಂಡು ಕೊಡ್ತಾ ಇದ್ದೀವಿ ಅದಕ್ಕೆ.
ಹ್ಮ್. ಹ್ಮ್. ವರ್ಮಿ ಕಂಪೋಸ್ಟ್ ಅನ್ನು. ಹ್ಮ್.
ಇದಿಷ್ಟು ನಮ್ಮ ಈ ಭೂಮಿಯಲ್ಲಿ ನಾವು ಮಾಡ್ತಾ ಇರೋದು. ಈಗ
ದಿನೇಶ್ ಅವರೇ, ದಾಲ್ಚಿನ್ನಿ ಕೃಷಿ ಬಗ್ಗೆ ಯಾರಿಂದ ಮಾಹಿತಿಯನ್ನು ಪಡ್ಕೊಂಡ್ರಿ?
ನಾನು ಮೊದಲೇ ಹೇಳಿದೆ, ತೋಟಗಾರಿಕಾ ಇಲಾಖೆ Mahabaleshwar B S C H ಇವರು ಇದ್ದರು, ಅವರ ಮಾರ್ಗದರ್ಶನದಲ್ಲಿ ಇದು ಮಾಡಿದೆ.
ಹ್ಮ್.
ಅನಂತರ ಇದನ್ನು ನಿರ್ವಹಣೆಯನ್ನು ಇದೇ ಇದ್ರ ಮೇಲೆ ಪಿ ಎಚ್ ಡಿ ಮಾಡಿದಂಥ
ಹ್ಮ್.
ಅವಿನಾಶ್ ಅವರು ಮಾರ್ಗದರ್ಶನದಲ್ಲಿ ನಾನು ಇದನ್ನು ಮಾಡ್ಕೋತಾ ಹೋಗ್ತಾ ಇದ್ದೇನೆ.
ಹ್ಮ್. ಹ್ಮ್. ಹ್ಮ್.
ಅವರು ನಮ್ಮೊಟ್ಟಿಗೆ ಇದ್ದಾರೆ ಇಲ್ಲಿ.
ನಮಸ್ಕಾರ.
ಹ್ಮ್.
ನಾವು ಅಡಿಕೆಗೆ ಪರ್ಯಾಯವಾಗಿ Sirsi ಸಿದ್ದಾಪುರ ಯಲ್ಲಾಪುರ ಭಾಗದಲ್ಲಿ ಯಾವ ಬೆಳೆಯನ್ನು ಬೆಳಿಬೋದು ಅಂತ ಅನ್ನೋದಕ್ಕೆ ಒಂದು ಪರಿಚಯ ಸರಣಿಯನ್ನ ಮಾಡ್ತಾ ಇದ್ವಿ ದಾಲ್ಚಿನ್ನಿ ಕೃಷಿಯ ಬಗ್ಗೆ. ಇದರ ಬಗ್ಗೆ ನಮ್ಮ ರೈತರಿಗೆ ತೋಟಗಾರಿಕಾ ಅಧಿಕಾರಿಯಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಈಗೇನಾಗಿದೆ ಅಂದರೆ, ನಮ್ಮ ಮಲೆನಾಡು ಭಾಗದಲ್ಲಿ ಸಾಂಪ್ರದಾಯಿಕವಾಗಿ ಬೆಳೆಯುವಂತಹ ಅಡಿಕೆ ಮತ್ತು ಕಾಳುಮೆಣಸು ಸಹಜವಾಗಿ ಎಲ್ಲ ರೈತರು ಬೆಳೆಯುವಂಥ ಬೆಳೆಗಳಾಗಿದ್ದಾವೆ.
ಹ್ಮ್. ಹ್ಮ್. ಹ್ಮ್.
ಬಟ್ ಇತ್ತೀಚಿನ ದಿನಗಳಲ್ಲಿ ಏನಂತಾರೆ, ಕೆಲವು ಮಾರಕವಾದ ರೋಗಗಳು, ಕೀಟಗಳು ಬರ್ತಾ ಇದ್ದಾವೆ ನಮ್ಮ ಸಾಂಪ್ರದಾಯಿಕ ಬೆಳೆಗಳಿಗೆ.
ಹ್ಮ್. ಹ್ಮ್.
ಅದೇ ರೀತಿ ಮ ನಮ್ಮ ಈ ಉತ್ಪನ್ನಗಳ ಬೆಲೆನೂ ಸಹ ಹಾಗೆ ಏರಿಳಿತ ಆಗ್ತಾ ಇದೆ ಮಾರ್ಕೆಟಲ್ಲಿ.
ಹ್ಮ್. ಹ್ಮ್.
ಸೊ ಇದರಿಂದ ಏನಾಗುತ್ತೆ ಅಂದರೆ, ನಮ್ಮ ರೈತರು ಪರ್ಯಾಯ ಬೆಳೆಗಳಿಗೆ ಹೋಗೋದು ಭಾಳ ಸೂಕ್ತ.
ಹ್ಮ್.
ಈಗಿನ ದಿನಗಳಲ್ಲಿ ಮಲ್ಟಿಪಲ್ ಸೋರ್ಸ್ ಆಫ್ ಇನ್ಕಮ್ ಅಂತ ಏನು ಹೇಳ್ತೀವಲ್ಲ, ಅದ್ರ ಬಗ್ಗೆ ರೈತರು ಹೆಚ್ಚು ಗಮನ ಕೊಡೋದು ಸೂಕ್ತ.
ಹ್ಮ್ ಹ್ಮ್
ಆ ನಿಟ್ಟಿನಲ್ಲಿ ನೋಡೋದಾದರೆ ನಮ್ಮ ಈ ದಾಲ್ಚಿನ್ನಿ ಬೆಳೆ ಒಂದು ಸೂಕ್ತವಾದ ಬೆಳೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಅದು ನಮ್ಮ ಸಮುದ್ರ ಮಟ್ಟದಿಂದ ಒಂದು ಅಪ್ ಟು ನಾವು ಒಂದು ಸಾವಿರದ ಮೀಟ್ರ್ ಎತ್ತರದಲ್ಲೂ ಸಹ ಬೆಳೆಯುವಂಥ ಬೆಳೆಯಾಗಿದೆ.
ಹ್ಮ್
ಅದೇ ರೀತಿ ಸಾಮಾನ್ಯವಾಗಿ ಎಲ್ಲ ಮಣ್ಣುಗಳಲ್ಲೂ ಈ ಬೆಳೆಯನ್ನು ನಾವು ಬೆಳಿಬೋದು.
ಹ್ಮ್ ಹ್ಮ್
ಮತ್ತು ನಮ್ಮ ಮಲೆನಾಡಲ್ಲಿ ಬೀಳುವಂಥ ಮಳೆ ಇದೆಯಲ್ಲ, ಒಂದು ಸಾವಿರದ ಐದುನೂರಿಂದ ಹೆಚ್ಚು ಕಮ್ಮಿ ಮೂರು ಸಾವಿರದ ನಾಲ್ಕು ಸಾವಿರದ ಮಿಲಿಮೀಟ್ರಷ್ಟು ಮಳೆ ಆಗುತ್ತದೆ ವಾರ್ಷಿಕವಾಗಿ.
ಹ್ಮ್ ಹ್ಮ್ ಮಿಲಿಮೀಟರ್. ಹಾಂ ಹ್ಮ್
ಅಂತಹ ಮಳೆ ಬೀಳುವಂಥ ಪ್ರದೇಶಗಳಲ್ಲೂ ಇದನ್ನು ಸಹ ಬೆಳಿಬೋದು.
ಹ್ಮ್ ಹ್ಮ್
ಮತ್ತು ಈ ಬೆಳೆಯ ವಿಶೇಷವೇನೆಂದರೆ, ಬೇರೆ ಎಲ್ಲ ಬೆಳೆಗಳು ಸಾಂಬಾರು ಪದಾರ್ಥ ಬೆಳೆಗಳೆಲ್ಲ ನಿಮಗೆ ಒಂದು ಬೆಳೆಯಿಂದ ಒಂದು ಉತ್ಪನ್ನ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಈ ಬೆಳೆಯಲ್ಲಿ ಮಾತ್ರ ಪ್ರಮುಖವಾಗಿ ಒಂದೇ ಬೆಳೆಯಿಂದ ಮೂರು ಸಾಂಬಾರು ಪದಾರ್ಥಗಳ ಉತ್ಪನ್ನ ಸಿಗ್ತದೆ.
ಹ್ಮ್
ಒಂದನೇದಾಗಿ ಚಕ್ಕೆ, ಏನು ತೊಗಟೆ ಅಂತಿದೀವಲ್ಲ ಅದು ಅದು ಮುಖ್ಯವಾಗಿ.
ಹ್ಮ್ ಹ್ಮ್ ಹ್ಮ್
ಅದರ ನಂತರ ಆ ಈ ಎಲೆಯ ದಾಲ್ಚಿನ್ನಿಯ ಎಲೆ ಆಯಿತಾ, ಅದು ಹೊರತುಪಡಿಸಿ ಮತ್ತೆ ಮೊಗ್ಗು, ವಿಶೇಷವಾಗಿ ನಮ್ಮ ಈ ಮಲೆನಾಡು ಭಾಗದಲ್ಲಿ, ಉತ್ತರ ಕನ್ನಡ ಭಾಗದಲ್ಲಿ ಈ ಮೊಗ್ಗನ್ನು ಈಗ ಒಂದು ಪ್ರಮುಖವಾದ ಒಂದು ಉತ್ಪನ್ನವಾಗಿ ಬೆಳೀತಾ ಇದ್ದಾರೆ.
ಹ್ಮ್ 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 ಹ್ಮ್
ಹಾಗೆ ಈ ಮೂರು ಬೆಳೆಗಳಲ್ಲಿ ನಮಗೆ ದಾಲ್ಚಿನ್ನಿ ಏನು ನಮ್ಮ ಬಾರ್ಕ್ ಅಂತ ಏನು ಹೇಳ್ತೀವಲ್ಲ, ತೊಗಟೆ ಮುಖ್ಯವಾದ ಏನು ನಮ್ಮ ಉತ್ಪನ್ನ ಆದರೂ ನಮ್ಮ ಮಲೆನಾಡು ಭಾಗದಲ್ಲಿ ನಾವು ಮೊಗ್ಗಿಗಷ್ಟೇ ಪ್ರಾತಿನಿಧ್ಯ ಕೊಡ್ತಾ ಇದ್ದಾರೆ ರೈತರು, ಆಯಿತಾ.
ಹ್ಮ್ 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 ಕೊಡ್ತಾ ಇದ್ದೀವಿ, ಹೌದು. ಹ್ಮ್ ಸರ್, ಈಗ ದಾಲ್ಚಿನ್ನಿ ಬೆಳೆ ತಗೊಂಡ್ರೆ ರೈತರಿಗೆ ಯಾವುದು ಒಂದು ಚಾಲೆಂಜ್ ಅಂತ ಇದೆ ಇದರಲ್ಲಿ?
ಏನು ಇದರಲ್ಲಿ ಮುಖ್ಯವಾಗಿ ನಮ್ಮ ಮಲೆನಾಡು ಪ್ರದೇಶದಲ್ಲಿ ರೈತರು ಇದನ್ನು ಏನು ಮಗ್ಗಿಗಾಗಿ ಬೆಳೀತಾ ಇದ್ದಾರೆ.
ಹ್ಮ್
ಈ ಮೊಗ್ಗು ಮಗ್ಗಿಗಾಗಿ ಮಾತ್ರ ಬೆಳೀತಾ ಇದ್ದಾರೆ.
ಹ್ಮ್
ಮುಖ್ಯವಾಗಿ ನಮಗೆ ಅದು ಅದರದ್ದು ನಮ್ಮ ಬಾರ್ಕ್ ಏನು ತೊಗಟೆ ಅಂತಿದ್ವಲ್ಲ, ಸೊ ಅದು ನಮಗೆ ಅಗತ್ಯತೆ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನು ಏನು ಅಂದರೆ ನಮಗೆ ಅದು ಕಟ್ ಮಾಡೋದಿರ್ಬೋದು, ಆ ಏನು ರಂಬೆಯನ್ನು ಕಟ್ ಮಾಡಿ ಅದರಿಂದ ನಾವು ಏನು ನಮ್ಮ ಬಾರ್ಕ್ ಹಾಂ ಪ್ರೋಸೆಸ್ ಮಾಡೋದು ಅಂತ ಹೇಳ್ತೀವಲ್ಲ, ಆ ಬಾರ್ಕ್ನ ತೆಗಿಯೋದು, ಆ ತೊಗಟೆಯನ್ನು ತೆಗಿಯೋದು ಅದು ಸ್ವಲ್ಪ ಸ್ಕಿಲ್ಡ್ ಕೆಲಸ ಆಯಿತಾ.
ಹ್ಮ್ ಹಾಂ ಅದನ್ನು ಪ್ರೊಸೆಸ್. ಹಾಂ ಹ್ಮ್ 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 ಹ್ಮ್
ಅದ್ರ ಬಗ್ಗೆ ನಮ್ಮ ರೈತರಿಗೆ ಸ್ವಲ್ಪ ಅರಿವು ಈ ಕಡೆ ಕಡಿಮೆ ಇದೆ.
ಕಡಿಮೆ. ಹ್ಮ್
ಅದು ಸ್ವಲ್ಪ ಸ್ಕಿಲ್ಡ್. ನಮ್ಮ ಶ್ರೀಲಂಕಾ ಈ ಭಾಗದಲ್ಲಿ ತುಂಬ ಈ ಇದನ್ನು ಪ್ರಚಲಿತ ಇದೆ.
ಪ್ರಚಲಿತ ಅದು. ಹ್ಮ್
ನಮ್ಮ ಭಾಗದಲ್ಲಿ ಅದ್ರ ಬಗ್ಗೆ ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿ ಕಡಿಮೆ ಇದೆ.
ಹ್ಮ್ ಹ್ಮ್
ಅದೇ ರೀತಿ ಮೊಗ್ಗು, ಮೊಗ್ಗಿನಲ್ಲಿ ಹೇಗೆ ಅಂದರೆ ಸ್ವಲ್ಪ ಹಾರ್ವೆಸ್ಟಿಂಗ್ ಏನು ನಾವೇನು ಕೊಯ್ಲು ಅಂತೀವಲ್ಲ, ಅದು ಸ್ವಲ್ಪ ಕಷ್ಟ ಕಷ್ಟ ಸಾಧ್ಯ.
ಹ್ಮ್ ಹ್ಮ್ ಹ್ಮ್
ಅಂದರೆ ಮರಗಳು ತುಂಬ ಎತ್ತರ ಆದಾಗ ಅದನ್ನು ಸ್ವಲ್ಪ ಹಾರ್ವೆಸ್ಟ್ ಮಾಡೋದು, ಮೊಗ್ಗನ್ನು ತೆಗೆಯೋದು ಸ್ವಲ್ಪ. ಮೊಗ್ಗು ಅಂದರೆ ಹೂವಿನ ಮೊಗ್ಗಲ್ಲ, ಕಾಯಿ ಬೆಳವಣಿಗೆ ಆಗ್ಬೇಕಾದ್ರೆ ಇಮ್ಮೆಚೂರ್ ಏನು ಕಾಯಿನ ಅಂತೀವಲ್ಲ ಅದನ್ನೇ ನಾವು ಮೊಗ್ಗು ಅಂತ ಸಾಮಾನ್ಯವಾಗಿ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನು ಕೊಯ್ಲು ಮಾಡೋದು ಸ್ವಲ್ಪ ಕಠಿಣವಾಗಿದೆ.
ಹ್ಮ್
ಅದು ಬಿಟ್ಟರೆ ಇನ್ನು ಇದಕ್ಕೆ ಬರುವಂಥ ರೋಗ ಕೀಟಗಳೆಲ್ಲ ತುಂಬ ದೊಡ್ಡ ಪ್ರಮಾಣದಲ್ಲಿ ಯಾವುದೇ ರೀತಿ ಹಾನಿ ಮಾಡಲ್ಲ.
ಹ್ಮ್ ಹ್ಮ್
ಕೆಲವೇ ರೋಗಗಳು ಅಂದರೆ ಈಗ ಕಾಂಡ ಕೊರಕ ಅಂತ ಹೇಳ್ತೀವಿ, ಮತ್ತು ಕಾಯಿ ಕೊರಕ ಅಂತ ಹೇಳ್ತೀವಿ, ಅವು ಕೆಲವೇ, ಮತ್ತು ಎಲೆ ಚುಕ್ಕೆ ರೋಗಗಳು, ಇವೆಲ್ಲ ಸಿಂಪಲ್ ರೋಗಗಳು, ಇವನ್ನ ಕಂಟ್ರೋಲ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಮುಖ್ಯವಾಗಿ ಬೆಳೆ ಏನು ಅಂದರೆ ಗೊತ್ತಾ, ನೀವು ಸ್ಟಾರ್ಟಿಂಗ್ ಫಸ್ಟ್ ಒಂದು ಎರಡು ಮೂರು ವರ್ಷ ನೀರಿನ ವ್ಯವಸ್ಥೆ ಮಾಡಿಕೊಟ್ರೆ ಸಾಕು.
ಹ್ಮ್ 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 ಮಳೆ ಅವಶ್ಯಕ, ಮಳೆ ಆಧಾರಿತಾಗೆ ಬೆಳೆಯುತ್ತೆ.
ನಂತರದ ದಿನಗಳಲ್ಲಿ ಈ ಬೆಳೆಗೆ ನೀರಿನ ಅವಶ್ಯಕತೆಯೇ ಇಲ್ಲ. ಈ ಮಳೆ ಆಧಾರಿತ ಬೆಳೆ ಅಂತಲೇ ಹೇಳ್ಬೋದು ಇದನ್ನು.
ಹ್ಮ್
ಸೊ ಅದು ಒಂದು ತುಂಬ ರೈತರಿಗೆ ಅಡ್ವಾಂಟೇಜು, ನೀರಿನ ಉಪಯೋಗ, ನೀರಿನ ಉಳಿತಾಯವನ್ನು ಮಾಡ್ಬೋದು ಈ ರೀತಿಯಾಗಿ.
ಹ್ಮ್ ಹ್ಮ್ ಅಲ್ಲಿ ತುಂಬಾ ದಾಲ್ಚಿನ್ನಿ ಮರ ಅಂದ್ರೆ ದೊಡ್ಡ ದೊಡ್ಡದಾಗಿ ಬೆಳೀತದೆ. ಅದಕ್ಕೂ ಈ ವೆರೈಟಿ ಇಲ್ಲಿ ಬೆಳೆದಿರತಕ್ಕಂಥದಕ್ಕೂ ಏನಾದ್ರೂ ವ್ಯತ್ಯಾಸ ಇದೆಯಾ ಅಥವಾ ಒಂದೇನಾ ಅದು?
ಇದು ಒಳ್ಳೆ ಪ್ರಶ್ನೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಏನು ನಮ್ಮ ದಾಲ್ಚಿನ್ನಿಯಲ್ಲಿ ತುಂಬ ವಿಧಗಳಿದ್ದಾವೆ, ನಾವು ತುಂಬ ಸ್ಪೀಶೀಸ್ ಅಂತೀವಿ, ಆ ಥರ ತುಂಬ ಸ್ಪೀಶೀಸ್ ಇದ್ದಾವೆ.
ಹ್ಮ್ ಹ್ಮ್
ಏನು ನಾವು ಏನು ರೈತರ ಫೀಲ್ಡಲ್ಲಿ ಏನು ಕಲ್ಟಿವೇಟೆಡ್ ಅಂತ ಏನು ಮಾಡ್ತಿದ್ದೀವಲ್ಲ, ಇದು ಸಿನ್ನಮನ್ ಝೇಲಾನಿಕಮ್ ಅಂತ.
ಹ್ಮ್ ಹ್ಮ್
ಇದರಲ್ಲಿ ಏನು ಮಾಡಬೇಕು ಅಂದರೆ ನಾವು ಈ ನಾಟಿ ಮಾಡಿದ ಎರಡು ವರ್ಷಕ್ಕೆ ಅಥವಾ ಮೂರು ವರ್ಷಕ್ಕೆ ನಾವು ನೆಲದಿಂದ ಒಂದು ಹದಿನೈದು ಸೆಂಟಿಮೀಟ್ರಿಗೆ ಅದನ್ನು ಕಟ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಕಟ್ ಮಾಡಿದ್ರೆ ಬುಡ ಬುಡದ ಹದಿನೈದು ಸೆಂಟಿಮೀಟರ್ ಹತ್ರ ಕಟ್ ಮಾಡಿದ್ರೆ ಅದನ್ನು ಕೊಪೈಸಿಂಗ್ ಅಂತೀವಿ.
ಹ್ಮ್ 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 ಬ್ರಾಂಚಸ್.
ಕಟ್ ಮಾಡಿದ ನಂತರ ಅದರಲ್ಲಿ ಏನು ಸೈಡ್ ಬರುವಂಥ ಕೂಳೆಗಳು ಬರ್ತಾವಲ್ಲ, ಬ್ರಾಂಚಸ್ಸು, ಸೈಡ್ ಶೂಟ್ಸ್ಗಳು ಅಂತೀವಲ್ಲ, ಆ ಶೂಟ್ಸ್ಗಳು ನೆಕ್ಸ್ಟು ಒಂದು ಮೀಟ್ರು ಎತ್ತರ ಅಷ್ಟು ಬಂದು ಹೆಚ್ಚು ಕಮ್ಮಿ ಒಂದು ಎರಡು ಸೆಂಟಿಮೀಟ್ರ್ ಅದ್ರದ್ದು ಏನು ವ್ಯಾಸ ಸುತ್ತಳ್ತೀವಿ ಅಥವಾ ವ್ಯಾಸ ಅಂತೀವಲ್ಲ, ಆ ಗರ್ತ್ ಬಂದಮೇಲೆ ಅದನ್ನ ಸ ಅದನ್ನ ನಾವು ಏನು ನಮ್ಮ ತೊಗಟೆ ಎತ್ತೋಕೆ ಯೂಸ್ ಮಾಡ್ತೀವಿ, ಹಾಂ ಬಳಸ್ ಬಳಸ್ಬೋದು.
ಹಾಂ. ಹ್ಮ್ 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 ಸುತ್ತಳ. ಹಾಂ ಹಾಂ ಹ್ಮ್ ಹ್ಮ್ ಬಳಕೆ ಬಳಸ್ಕೋಬಹುದು. ಹ್ಮ್ ಹ್ಮ್
ಸೊ ಅದು ಕಲ್ಟಿವೇಟೆಡ್. ನಿಮ್ಮ ಏನು ಹೊರಗಡೆ ಕಾಡಲ್ಲೆಲ್ಲ ಅವೈಬಿಲಿಟಿ ಇರೋದಲ್ಲ, ಬೇರೆ ಬೇರೆ ಜಾತಿದು, ಅದನ್ನು ನಾವು ಇಲ್ಲಿ ರೈತರು ಬಳಕೆಗೆ ಅದು ಸೂಕ್ತವಾದಲ್ಲ.
ಹ್ಮ್ ಹ್ಮ್ ಇನ್ನೊಂದು ನಾನು ಕೇಳಬೇಕಾಗಿರೋದು, ಮೊಗ್ಗು, ಎಲೆ ಮತ್ತೆ ಚಕ್ಕೆಗೆ ಮೂರು ಒಂದೇ ವೆರೈಟಿ ಅಂತ ಯಾವ್ದಾದ್ರು ಇದೆಯಾ ಇಲ್ಲಿ ಈ ಭಾಗಕ್ಕೆ ಸೂಕ್ತ ಆಗಿದ್ದು?
ಈ ನಮ್ಮ ದಾಲ್ಚಿನ್ನಿಯಲ್ಲಿ ಕೆಲವೇ ಕೆಲವೇ ಏನು ಅಂದರೆ ನಾವು ರಿಲೀಸ್ಡ್ ವೆರೈಟೀಸ್ ಅಂತ ಹೇಳ್ತೀವಲ್ಲ, ಅಂದರೆ ಸಂಶೋಧನಾ ಕೇಂದ್ರಗಳಿಂದ ಬಿಡುಗಡೆಗೊಳಿಸಿದಂಥ ತಳಿಗಳು ಕೆಲವೇ ಮಾತ್ರ ತಳಿಗಳು ಇದ್ದಾವೆ.
ಹ್ಮ್ ಹ್ಮ್ ಹ್ಮ್
ಸೊ ಅದರಲ್ಲಿ ಈ ಕೆಲವು ವೆರೈಟಿಗಳು ಈ ನಮ್ಮ ಕೇರಳದಂಥ ಕೇರಳದಲ್ಲಿ ನಮ್ಮ Indian Institute of Spice Research ಅಂತ ಇದೆ, ಏನು ನಮ್ಮ ಸಾಂಬಾರು ಸಂಶೋಧನಾ ಕೇಂದ್ರ, ಅವರು ನವಶ್ರೀ ನಿತ್ಯಶ್ರೀ ಅಂತ ಒಂದು ಎರಡು ವೆರೈಟಿ ರಿಲೀಸ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಸರಿ. ಹ್ಮ್
ಅದು ನಮ್ಮ ಸೇಲೋನಿಂದ ಅಂದರೆ ಶ್ರೀಲಂಕಾದಿಂದ ಸಂಗ್ರಹಿಸಿದಂಥ ಏನು ತಳಿ ಅದು, ಆಯಿತಾ.
ಹ್ಮ್ ಶ್ರೀಲಂಕಾದ. ಹ್ಮ್ ಹ್ಮ್
ಆ ವೆರೈಟಿಗಳನ್ನ ಯೂಸ್ ಮಾಡ್ಬೋದು.
ಹ್ಮ್
ಈಗ ಬರೀ ನಾವು ಎಲೆ ಪರ್ಪಸ್ಸಿಗೆ ಮಾತ್ರ ಯುಟಿಲೈಸ್ ಮಾಡ್ತೀವಿ ಅಂತಂದರೆ ನಮ್ಮ ಕೇರಳ ಕೃಷಿ ವಿಶ್ವವಿದ್ಯಾಲಯವರು ಸುಗಂಧಿನಿ ಅಂತ ಒಂದು ವೆರೈಟಿ ರಿಲೀಸ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಸೊ ಆ ತಳಿನೂ ಸಹ ಯೂಸ್ ಮಾಡ್ಬೋದು.
ಬಳಕೆ ಮಾಡ್ಬೋದು.
ಇತ್ತೀಚೆಗೆ ನಮ್ಮ ಉತ್ತರ ಕನ್ನಡ ಈ ಭಾಗದಲ್ಲಿ ಬಳಕೆ ಇರೋದು ಅಂತಂದರೆ ಕೊಂಕಣ್ ತೇಜ್ ಅಂತ ಒಂದು ಮಹಾರಾಷ್ಟ್ರದ ಭಾಗದಲ್ಲಿ ಒಂದು ತಳಿನ ಒಂದು ಬಿಡುಗಡೆ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಆ ತಳಿನೂ ಸಹ ಉತ್ತಮವಾಗಿ, ಯಾಕೆಂದರೆ ತುಂಬ ಎತ್ತರಕ್ಕೆ ಬೆಳೀತಾ ಇಲ್ಲ, ಸ್ವಲ್ಪ ಡ್ವಾರ್ಫಿಂಗ್ ನೇಚರ್ ಇದೆ.
ಹ್ಮ್ ಹ್ಮ್
ಸೊ ಆ ತಳಿನೂ ಈ ಭಾಗದಲ್ಲಿ ತುಂಬ ಪ್ರಚಲಿತವಾಗಿದೆ.
ಹ್ಮ್ ಹ್ಮ್
ಅದೇ ರೀತಿ ಯಾವ ಈಗ ರೈತರು ಕೆಲವು ಉತ್ತಮವಾದ ಮದರ್ ಟ್ರೀ ಅಂತ ಹೇಳ್ತೀವಿ, ತಾಯಿ ಮರ ಅಂತ ಉತ್ತಮವಾಗಿ ಇಳುವರಿ ಕೊಡ್ತಾ ಇರೋಂಥ ತಾಯಿ ಮರ ಅಂತ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದ್ರದ್ದು ಸಹ ಸೀಡ್ಸ್ಗಳನ್ನು ಅದನ್ನು ಇದು ಮಾಡಿ ಅವ್ರು ಅದನ್ನು ಮತ್ತೆ ಮಲ್ಟಿಪ್ಲಿಕೇಶನ್ ಮಾಡಿಕೊಂಡ್ರು ಸೂಕ್ತತೆ ಇರ್ತದೆ.
ಹ್ಮ್ ಹ್ಮ್
ಯಾಕೆಂದರೆ ತುಂಬ ರಿಲೀಸ್ಡ್ ವೆರೈಟೀಸ್ ಅಥವಾ ತಳಿಗಳಿಲ್ಲ, ಬಟ್ ಇಂಥ ತಳಿಗಳನ್ನ ಬಳಕೆ ಮಾಡಿದ್ದೆ ಅಲ್ಲಿ ಉತ್ತಮವಾದ ಇಳುವರಿಯನ್ನು ರೈತರು ಪಡಿಬೋದು.
ಹ್ಮ್ ಹ್ಮ್ ಇಳುವರಿ ಪಡೀಲಿಕ್ಕೆ ಸಾಧ್ಯ ಇದೆ.
ಹೌದು.
ಒಟ್ಟಾರೆಯಾಗಿ ದಾಲ್ಚಿನ್ನಿ ಕೃಷಿಯ ಬಗ್ಗೆ ನಮ್ಮ ರೈತರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಈ ಒಟ್ಟಾರೆ ಈ ಬೆಳೆ ಬಗ್ಗೆ ಅಭಿಪ್ರಾಯ ಪಡೋದು ಏನಂದರೆ, ಈ ಅಡಿಕೆ ಮತ್ತು ನಮ್ಮ ಕಾಳುಮೆಣಸಿಗೆ ಬೇಕಾದಷ್ಟು ಬೇಕಾಗುವಷ್ಟು ಇನ್ಪುಟ್ ಅಂತ ಏನು ನಾವು ಒಳಸುರಿ ಅಂತ ಏನು ಹೇಳ್ತೀವಲ್ಲ, ಸೊ ಅದು ಅಗತ್ಯತೆ ಇಲ್ಲ. ಈ ಕ್ರಾಪಿಗೆ ನೀರಿನ ಅಗತ್ಯತೆ ಮತ್ತು ಇನ್ಪುಟ್ ಅಗತ್ಯತೆ ತುಂಬ ಕಡಿಮೆ ಇದೆ. ಮತ್ತು ಎಲ್ಲಿ ಈ ನಮ್ಮ ತೋಟದ ಸುತ್ತಮುತ್ತ ಅಥವಾ ಎಲ್ಲಿ ವೇಸ್ಟ್ ಲ್ಯಾಂಡ್ಗಳಿರ್ತದಲ್ಲ, ಸೊ ಅಲ್ಲಿ ಸಹ ಈ ನಮ್ಮ ದಾಲ್ಚಿನ್ನಿ ಬೆಳೆಯನ್ನು ಬೆಳಿಬೋದು. ಮತ್ತು ಅದೇ ರೀತಿ ರೈತರು ಏನು ನಮ್ಮ ಮೊಗ್ಗಿನ ಜೊತೆ ಅದರದ್ದು ಎಲೆ ಮತ್ತು ಅದರ ತೊಗಟೆ ಅದನ್ನು ಮೂರು ಪದಾರ್ಥಗಳನ್ನು ಮೂರು ಸಾಂಬಾರು ಪದಾರ್ಥಗಳನ್ನ ತೆಗೆಯುವಂಥ ವ್ಯವಸ್ಥೆಯನ್ನು ಕಂಡ್ಕೊಂಡ್ರು ಅಂತಂದರೆ ಇದೊಂದು ಒಟ್ಟಾರೆ ಒಂದು ಒಂದು ವೆರಿ ಗುಡ್ ನಾವು ಕ್ಯಾಶ್ ಕ್ರಾಪ್ ಅಂತಲೇ.
ಸಿಲ್ವರ್ ಓಕಿಗೆ ಕಾಳುಮೆಣಸನ್ನ ಬೆಳೆದಿದ್ದಾರೆ ಸಾಕಷ್ಟು ಜನ. ಆದರೆ ದಾಲ್ಚಿನ್ನಿಯನ್ನ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇರುವಂಥದ್ದು ಇದೇ ಮೊದಲೇನೋ ಅಂತ ಹೇಳ್ಬೋದು. ರೈತರಿಗೆ ದಾಲ್ಚಿನ್ನಿ ಬೆಳೆ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಮ್ಮ ಈ ಮಲೆನಾಡು ಮಲೆನಾಡಲ್ಲಿ ದಾಲ್ಚಿನ್ನಿ ಆಗತ್ತೆ.
ಹ್ಮ್ ಹ್ಮ್
ಯಾಕೆಂತಂದರೆ ಇದು ಮಳೆ ಆಶ್ರಿತನೂ ಹೌದು, ನಾವು ಹನಿ ನೀರಾವರಿ ಇದ್ರ ಕೊಟ್ಟರೂ ಆಗತ್ತೆ.
ಹ್ಮ್ ಹ್ಮ್
ಹಾಗಾಗಿ ನಮ್ಮಲ್ಲಿ ಈ Sirsi, ಸಿದ್ದಾಪುರ, ಯಲ್ಲಾಪುರ ಭಾಗದಲ್ಲಿ ಬೆಳಿಬೋದು ಇದನ್ನು.
ಹ್ಮ್ ಹ್ಮ್
ಗುಡ್ಡಗಾಡು ಪ್ರದೇಶದಲ್ಲಿ ನಾ ಮೊದಲೇ ಹೇಳ್ದಂಗೆ ನಮ್ಮದು ಮಲೆನಾಡು, ಕಾಡಿಂದೇ ಬೆಳೆ.
ಹ್ಮ್ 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 ಹ್ಮ್
ಹಾಗಾಗಿ ಇದಕ್ಕೆ ಬಾ ವಾಗತಿ ಏನು ಬೇಕಾಗಲ್ಲ.
ಹ್ಮ್
ನಾವು ಕೃಷಿಯನ್ನೇ ಮಾಡಿದರೆ ಭೂಮಿ ತಾಯಿಗೆ ಏನು ನಾವು ಹಾಕ್ತೇವೋ ಅದು ನಮ್ಗೆ ರಿಟರ್ನ್ ಕೊಡ್ತದೆ.
ಹ್ಮ್ ಹ್ಮ್
ನಾವು ಹಾಕಿದ್ದಕ್ಕೆ ಭೂಮಿ ತಾಯಿ ಯಾವತ್ತೂ ಮೋಸ ಮಾಡೋಲ್ಲ.
ಈಗ ಒಟ್ಟಾರೆಯಾಗಿ ಅಂದರೆ ಇದಕ್ಕೆ ನೀವು ಇನ್ವೆಸ್ಟ್ಮೆಂಟ್ ಅಂತ ಎಷ್ಟು ಮಾಡಿದ್ದೀರಾ, ಅದರಿಂದ ರಿಟರ್ನ್ ಎಷ್ಟು? ಅಂದರೆ ಓವರ್ ರೈತರಿಗೆ ಇದು ಲಾಭನೋ ಲುಕ್ಸಾನೋ, ಅಂದರೆ ಮಾಡ್ಬೋದಾ ಇದನ್ನು?
ಇದನ್ನು ಖಂಡಿತ ಮಾಡ್ಬೋದು. ಅಂದರೆ ಫ್ಲ್ಯಾಟ್ ಲ್ಯಾಂಡ್ ಅಂತ ಆದರೆ ಅಂತೂ ಭಾಳ ಲಾಭ.
ಹ್ಮ್
ಈ ನಮೂನಿ ಲ್ಯಾಂಡ್ ಆದರೆ ಮಾಡಿದ್ದಕ್ಕೆ ಯಾವುದೇ ನುಕ್ಸಾನಿಲ್ಲ.
ಹ್ಮ್ ಹ್ಮ್
ನಾವೀಗ ಇದಕ್ಕೆ ಒಂದು ಅರೆಂಟುನೂರು ರೂಪಾಯಿ ಒಂದು ಕೆ ಜಿ ನಾವು ಖರ್ಚು ಮಾಡಿದರೆ ಡಬಲ್ ಅದ್ರ ಉತ್ಪನ್ನ ಉಂಟು.
ಹ್ಮ್ ಹ್ಮ್
ಹಾಗಾಗಿ ಇದು ಯಾವುದೇ ರೀತಿಯಿಂದ ನುಕ್ಸಾನಿಲ್ಲ.
ಹ್ಮ್ ಹ್ಮ್
ಪರ್ಯಾಯ ಬೆಳೆಯಾಗಿ ಅಡಿಕೆಗೆ ಮುದ್ದಾಮ್ ಎಲ್ಲರೂ ಮಾಡ್ಬೋದು ಇದನ್ನು.
ಮಾಡ್ಕೊ. ಇದಕ್ಕೆ ಯಾವ್ದಾದ್ರು ಕಾಡು ಪ್ರಾಣಿ ಕಾಟ ಅಥವಾ ರೋಗ ಏನಾದರೂ ಇದೆಯಾ ಇಲ್ಲಿ ತನಕ ನಿಮ್ಗೆ ಕಣ್?
ಯ ರೋಗ ಇದೆ ರೋಗ ಇದೆ ಕಾಡು ಪ್ರಾಣಿ ಇಷ್ಟರೊಳಗೆ ನಮ್ಮಲ್ಲಿ ಈ ನಮ್ಮ ಕ್ಷೇತ್ರಕ್ಕೆ ಬಂದಿಲ್ಲ, ಯಾವುದು ಯಾವುದೂ ಇಲ್ಲ.
ಹಾಂ ಹ್ಮ್ ಹ್ಮ್
ಇದಕ್ಕೆ ರೋಗ ಒಂದು ಮೂರ್ನಾಲ್ಕು ನಮೂನಿ ರೋಗ ಇದೆ.
ಹ್ಮ್
ಒಂದು ಹುಳ ಒಡೆಯೋ ರೋಗ ಉಂಟು, ನೆಕ್ಸ್ಟ್ ಹಾಂ ಎಲೆಗೆ ಚುಕ್ಕೆ ಅಂತೇಳಿ ಏನು ಆಗ್ತದೆಯೋ ಅದು ರೋಗ ಉಂಟು.
ಹ್ಮ್ ಸ್ಟೆಮ್ ಬೋರರ್. ಹ್ಮ್. ಅಲ್ಲಿ ಫೋರ್. ಹಾಂ.
ಅದಕ್ಕೆ ಔಷಧಿನೂ ನಮ್ಮ ತೋಟಗಾರಿಕಾ ಇಲಾಖೆಯವ್ರು ಕೇಳಿದರೆ ಸಜೆಸ್ಟ್ ಮಾಡ್ತಾರೆ.
ಸರಿ.
ಅದರಂತೆಯೇ ನಾವು ಮಾಡ್ಕೋತ ಹೋಗ್ಬಿಟ್ರೆ ಆರಾಮಾಗಿ ನಾವು ಬೆಳಿಬೋದು.
ನಮ್ಮ ಭಾಗದಲ್ಲಿ ದಾಲ್ಚಿನ್ನಿಯನ್ನ ಬೆಳೆಯೋರಿಗೆ ಏನು ಸಲಹೆಯನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ನಮ್ಮ ಭಾಗದಲ್ಲಿ ವೇಸ್ಟ್ ಲ್ಯಾಂಡ್ ಇದೆ ಅಂತ ಹೇಳಾದರೆ ಖಂಡಿತ ದಾಲ್ಚಿನ್ನಿಯನ್ನು ಬೆಳಿಬೋದು.
ಹ್ಮ್. ಹ್ಮ್.
ಬೆಳಿಬೇಕಾದ್ರೆ ಅದನ್ನು ದಾಲ್ಚಿನ್ನಿಯನ್ನು ಮೂರು ಮೀಟ್ರ್ ಅಂತರದಲ್ಲಿ ಅದನ್ನು ಹಾಕ್ಕೊಂಡು ಸರಿಯಾದ ನಿರ್ವಹಣೆಯನ್ನು ಮಾಡಿದ್ದಲ್ಲಿ ಒಳ್ಳೆಯ ಇಳುವರಿಯನ್ನು ಪಡ್ಕೋಬೋದು.
ಹ್ಮ್. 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 ಪಡಿಬೋದು.
ಮತ್ತು ನಾವು ಏನು ಅದಕ್ಕೆ ಫೀಡ್ ಮಾಡ್ತೇವೋ, ನಾವು ಆಗಲೇ ಹೇಳ್ದಾಗೆ
ಹ್ಮ್. ಹ್ಮ್.
ಇಂತಿಷ್ಟು ಒಳಲ್ಲ, ಅದಕ್ಕೆ ಈ ಶಕ್ತಿ ಮೀರೇ ಅದು ಕೊಡ್ತದೆ.
ಹ್ಮ್.
ಹಾಗಾಗಿ ಎಲ್ಲರೂ ನಮ್ಮ ವೇಸ್ಟ್ ಲ್ಯಾಂಡ್ ಇದ್ದಲ್ಲಿ ಖಂಡಿತವಾಗಿಯೂ ಅದನ್ನು ಬೆಳಿಬೋದು.
ಹ್ಮ್. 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 ನೀವು ಬೆಳೆದಿರುವಂಥ ಇದನ್ನು ಮಾರ್ಕೆಟಿಂಗ್ ಎಲ್ಲಿ ಇದು ಮಾಡ್ತಾ ಇದ್ದೀರಾ?
ನಾನು ನಮ್ಮದೇ ಸಂಸ್ಥೆ ಕದಂಬ ಮಾರ್ಕೆಟಿಂಗ್,
ಹ್ಮ್. ಹ್ಮ್.
ನಾನು ಅದರೊಳಗೆ ಆರ್ಗ್ಯಾನಿಕ್ ಇದರೊಳಗೆ ಇದ್ದೇನೆ. ಈಗ ಆರ್ಗ್ಯಾನಿಕ್ ಎಲ್ಲ ಬೆಳೀತಾ ಇದ್ದಿದ್ದು ಅಲ್ಲೇ ನಾನು ಮಾರಾಟ ಮಾಡ್ತೇನೆ.
ಹ್ಮ್. ಹ್ಮ್. ಮಾರಾಟ ಮಾಡ್ ಮಾಡ್ತಾ ಇದ್ದೀರಾ. ದಾಲ್ಚಿನ್ನಿ ಆ, ಕೊಯ್ಲಿನ ಆ, ಬಗ್ಗೆ ಹೇಗೆ ಅಂದ್ರೆ ಈಗ ಇದು ಹೆಚ್ಚು ಒಂದು ಆಮ್, ಕೃಷಿ ಶ್ರ- ಶ್ರಮಿಕರ ಒಂದು ಇದು ಬೇಕಾಗುತ್ತಾ, ಲೇಬರ್ ಓರಿಯೆಂಟೆಡ್ ಯಾವ ತರ?
ಹಾಗೇನಿಲ್ಲ, ನಮಗೆ ಅನುಕೂಲಕ್ಕೆ ತಕ್ಕಂತಲೇ ಇದನ್ನು ಮಾಡ್ಕೋಬೋದು. ಈಗ ಇದೇ ಬಂದಿದೆ,
ಹ್ಮ್.
ಭಾಳ ಹೈಟ್ ಹೋಗ್ಲಿಕ್ಕೆ ಬಿಟ್ಟಿದ್ರೆ
ಹ್ಮ್.
ನಮಗೆ ಕೊಯ್ಲಿನ ಇದೆಲ್ಲ ಜಾಸ್ತಿ.
ಹ್ಮ್.
ಅದೇ ಈಗ ನಾವು ಹದಿನೈದು ಸೆಂಟಿಮೀಟ್ರಿಗೆ ಅದು ಕಟ್ ಮಾಡಿಕೊಂಡು ಆ ಗಿಡವನ್ನು ಒಂದಕ್ಕೆ ನಾಲ್ಕು ಬ್ರ್ಯಾಂಚಸ್ ಆಗಿ ಅದನ್ನು ಬೆಳಿಲಿಕ್ಕೆ ಬಿಟ್ಟು ನಮಗೆ ಅನುಕೂಲಕ್ಕೆ ತಕ್ಕಂತಲೇ ಅದನ್ನು ಕೊಯ್ಲಿಕ್ಕೆ ಅಷ್ಟೇ ಬೇಕಾದಂಥ ಪ್ರೂನಿಂಗ್ ಮಾಡಿಕೊಂಡ್ರೆ
ಹ್ಮ್. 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 ಹ್ಮ್.
ಕೊಯ್ಲು ಈಸಿ.
ಹ್ಮ್.
ಈಗ ಬ್ರ್ಯಾಂಚಸ್ ಬುಡದಿಂದ ಬರೋ ಹದಿನೈದು ಸೆಂಟಿಮೀಟ್ರ್ ಮೇಲ್ಗಡೆ ಕೊಯ್ದ ನಂತರ ಅದೇನು ಬ್ರ್ಯಾಂಚಸ್ ಬರುತ್ತೆ ಅದನ್ನು ನಮಗೆ ಈ ಸಲ ಈ ಈಲ್ಡ್ ಬ ಬಂದಿದೆಯಪ್ಪ, ಅದನ್ನು ಕಟ್ ಮಾಡಿಕೊಂಡು ಮನೇಲಿ ಇಟ್ಕೊಂಡು ಅದನ್ನು ಏನು ಬ್ರ್ಯಾಂಚಸ್ ಇದೆಯಾ ಅದೊಂದು ಎರಡು ಸೆಂಟಿಮೀಟ್ರ ಸುತ್ತಳತೆ ಬಂದಿದ್ದರೆ ಅದನ್ನು ನಾವು ಚಕ್ಕೆನೂ ತೆಗಿಬೋದು,
ಹ್ಮ್. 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 ಓ, ಚಕ್ಕೆ ಕೂಡ ತೆಗಿಬೋದು.
ಚಕ್ಕೆ ಕೂಡ ತೆಗಿಬೋದು.
ಹ್ಮ್.
ಚಕ್ಕೆ ತೆಗೆದು ಅದಕ್ಕೊಂದು ಟೈಮ್ ಇದೆಯಲ್ಲ, ಬೆಳಗ್ಗೆ ಆರು ಗಂಟೆಗೆ ಆಗಬೇಕು ಅದನ್ನು ಕಟಿಂಗ್.
ಹ್ಮ್. ಹ್ಮ್. ಹ್ಮ್.
ಅದನ್ನು ಕಟಿಂಗ್ ಮಾಡಿಕೊಂಡು ಮನೆಗೆ ತಗೊಂಡು ಹಾಕ್ಕೊಂಡು ನಾವು ಕಡೆಗೆ ಅದನ್ನು ಪ್ರೊಸೆಸಿಂಗ್
ಹ್ಮ್. ಹ್ಮ್. ಮಾಡ್ಬೋದು.
ಮೆಥಡ್ ಇದೆ, ಆ ಮೆಥಡಲ್ಲಿ ನಾವು ಅದನ್ನು ಮಾಡ್ಬೋದು.
ಹ್ಮ್. ಈಗ ಸಾಧಾರಣ ಒಂದು ಕೆ ಜಿ ಒಣಗಿದ ದಾಲ್ಚಿನ್ನಿ ಮೊಗ್ಗಿಗೆ ಮಾರ್ಕೆಟಿನಲ್ಲಿ ಎಷ್ಟು ದರ ಇದೆ?
ಅದು ವರ್ಷ ಏರುಪೇರು ಆಗ್ತಾನೆ ಇರುತ್ತೆ.
ಹ್ಮ್
ಸಾಂಬಾರು ಬೆಳೆ ಆದ್ದರಿಂದ ಒಂದು ಸಾವಿರದಿಂದ ಸಾವಿರದ ನಾನ್ನೂರುವರೆಗೆ ಇದೆ.
ಹ್ಮ್ ಕೃಷಿ ಶ್ರಮಿಕರಿಗೆ ನಿರಂತರವಾಗಿ ಒಂದು ಕೆಲಸವನ್ನ ಕೊಡ್ಲಿಕ್ಕೆ ಇದು ಪೂರಕವಾಗಿರ್ತದೆ ಅಂತ ಹೇಳ್ತೀರಾ?
ನಿಕ್ಕಿ ಅಂದ್ರೆ ಯಾವಾಗಲೂ ಕೆಲಸ ಕೊಡ್ಬೋದು.
ಹ್ಮ್ ಹ್ಮ್
ಅಂದರೆ ಈ ಇದ್ರ ಕೊಯ್ಲೆಲ್ಲ ಬಂದ ನಂತರ ಏನು ಮಾಡಬೇಕು, ಇದೊಂದು ಕೊಯ್ಲು ಎಲ್ಲರಿಗೂ ಆಗುತ್ತೆ, ಹಾಗಾಗಿ ಅದನ್ನು ಮಾಡ್ಬೋದು,
ಹ್ಮ್ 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 ದಿನೇಶ್ ಅವರೇ, ಒಟ್ಟಾರೆಯಾಗಿ ಹೇಳೋದಿದ್ರೆ ನಾವು ನಿರಂತರವಾಗಿ ಕೃಷಿಯಲ್ಲಿ ಕೆಲಸವನ್ನ ಕೊಡ್ಬೋದು ದಾಲ್ಚಿನ್ನಿಯನ್ನ ಬೆಳೆದ್ರೆ.
ನಿಕ್ಕಿ ಕೊಡ್ಬೋದು.
ನೀವು ಕೊನೆಯದಾಗಿ ದಾಲ್ಚಿನ್ನಿ ಬೆಳಿಬೇಕು ಅಂದ್ಕೊಂಡಿರುವಂತ ರೈತರಿಗೆ ಏನು ಕಿವಿ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ವೇಸ್ಟ್ ಲ್ಯಾಂಡಲ್ಲಿ ಏನಿದೆ ಅಲ್ಲಿ ಎಲ್ಲರೂ ಬೆಳಿಬೋದು ನಮ್ಮ ಈ ಮಲೆನಾಡಲ್ಲಿ.
ಹ್ಮ್ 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 ಹ್ಮ್
ಅದರೊಳಗೆ ಒಂದು ಗಮನಿಸುವಾದ ಮುಖ್ಯವಾದ ವಿಷಯ ಉಂಟು,
ಹ್ಮ್ ಹ್ಮ್
ಒಳ್ಳೆ ಗಿಡವನ್ನು ಆಯ್ಕೆ ಮಾಡ್ಕೊಳ್ಬೇಕು.
ಹ್ಮ್ ತಳಿಯನ್ನ ಹ್ಮ್
ಅಂದರೆ ತಳಿಯನ್ನು. ನಾವು ತಳಿ ಅಂದರೆ ಏನು, ಅದಕ್ಕೆ ನಮಗೆ ಚಕ್ಕೆನೇ ಮೇನು, ಎರಡನೇ ಮೊಗ್ಗು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಮಗೆ ಗೊತ್ತಿರುವಂಥ ಒಳ್ಳೆ ನರ್ಸರಿಯಿಂದನೇ ಆ ಗಿಡವನ್ನು ತಂದು ನೇ ನಾಟಿ ಮಾಡಿದಲ್ಲಿ ನಾವು ಒಳ್ಳೆ ಈಲ್ಡನ್ನು ತೆಗೆದು ಆರ್ಥಿಕವಾಗಿ ಸಬಲ ಆಗ್ಬೋದು.
ಹ್ಮ್ ಸಬಲರ ಆಗ್ಬೋದು ಅಂತ ನೀವು ಒಂದು ಒಟ್ಟಾರೆಯಾಗಿ ಅಭಿಪ್ರಾಯವನ್ನು ಹೇಳ್ತಾ ಇದ್ದೀರಿ.
ನನ್ನ ಒಟ್ಟಾರೆ ಅಭಿಪ್ರಾಯನ.
ಧನ್ಯವಾದಗಳು.
ನಮಸ್ಕಾರ.